ವಿದೇಶಿ ಯೂನಿವರ್ಸಿಟಿಗಳಲ್ಲಿ ಸ್ಪೆಷಲಿಸ್ಟ್ ಕೋರ್ಸ್ ಮಾಡಿಕೊಂಡು ಬಂದ್ರೆ ಭಾರತದಲ್ಲಿ ಸಿಕ್ಕಾಪಟ್ಟೆ ವ್ಯಾಲ್ಯೂ ಇದೆ ಅನ್ನೋದು ಕೆಲವರ ವಾದ. ಒಳ್ಳೆ ವಿಶ್ವವಿದ್ಯಾಲಯಗಳಲ್ಲಿ ಮಾಸ್ಟರ್ಸ್ ಮಾಡಿದ್ರೆ ಭಾರತದ ಕಂಪನಿಗಳಲ್ಲಿ ಒಳ್ಳೆಯ ಹುದ್ದೆ ಸಿಗುತ್ತೆ, ದೊಡ್ಡ ಸಂಬಳದ ಉದ್ಯೋಗ ಸಿಗುತ್ತೆ ಅನ್ನೋ ಬಯಕೆ ಕೂಡ ಇರುತ್ತೆ. ಇನ್ನು ಕೆಲವು ವಿದ್ಯಾರ್ಥಿಗಳು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಅಲ್ಲೇ ಕೆಲಸ ಗಿಟ್ಟಿಸಿಕೊಂಡು ಸೆಟಲ್ ಆಗೋ ಪ್ರಯತ್ನ ಮಾಡ್ತಾರೆ. ಆದರೆ ಒಂದೆರಡು ವರ್ಷಗಳಿಂದ ವಿದೇಶಗಳಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಗೆ ಪ್ರವೇಶ ಸಿಗೋದೇ ಕಷ್ಟವಾಗಿದೆ. ಮುಖ್ಯವಾಗಿ ಅಮೆರಿಕ, ಕೆನಡಾ ಹಾಗೂ ಬ್ರಿಟನ್ನಲ್ಲಿ ವೀಸಾ ಮಂಜೂರು ಮಾಡೋ ಪ್ರಮಾಣವೇ ಇಳಿಕೆಯಾಗಿದೆ. ಬ್ರಿಟನ್ನಲ್ಲಿ ವಿದೇಶಿಯರಿಗೆ ವೀಸಾ ಅನುಮತಿಯು ಶೇಕಡ ನಲವತ್ತೊಂಬತ್ತರಷ್ಟು ಕಡಿಮೆಯಾಗಿದ್ದರೆ, ಕೆನಡಾ ಕೂಡ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ವೀಸಾ ಅನುಮತಿಯನ್ನ ನಿಯಂತ್ರಿಸಿರೋದು ಗೊತ್ತಾಗಿದೆ. ನಿಯಮಗಳನ್ನು ಕಠಿಣಗೊಳಿಸಿರುವುದರಿಂದ ಭಾರತೀಯ ವಿದ್ಯಾರ್ಥಿಗಳಿಗೆ ವೀಸಾ ಅನುಮತಿಯಲ್ಲಿ ಶೇಕಡ ಮೂವತ್ತೊಂದರಷ್ಟು ಕಡಿಮೆಯಾಗಿದೆ. ಮೂವತ್ತು ಸಾವಿರ ಭಾರತೀಯರಿಗಷ್ಟೇ ಸಿಕ್ಕಿದೆ ವೀಸಾ. ಪ್ರಧಾನಿ ಮಾರ್ಕ್ ಕಾರ್ನಿ ಎರಡ್ ಸಾವಿರದ ಇಪ್ಪತ್ತೇಳರ ಟಾರ್ಗೆಟ್ ಏನು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಮಾರ್ಚ್ವರೆಗಿನ ಅವಧಿಯಲ್ಲಿ ಭಾರತೀಯ ಮೂಲದ ನಲವತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೈದು ವಿದ್ಯಾರ್ಥಿಗಳಿಗೆ ಕೆನಡಾದಿಂದ ಸ್ಟಡಿ ವೀಸಾ ಸಿಕ್ಕಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಮೂರು ತಿಂಗಳಲ್ಲಿ ಕೇವಲ ಮೂವತ್ತು ಸಾವಿರದ ಆರುನೂರ ನಲವತ್ತು ಭಾರತೀಯ ವಿದ್ಯಾರ್ಥಿಗಳಿಗೆ ಕೆನಡಾದಲ್ಲಿ ವಿದ್ಯಾಭ್ಯಾಸ ಮಾಡೋಕೆ ಅವಕಾಶ ಸಿಕ್ಕಿದೆ. ಆದರೆ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ವೀಸಾ ಮಂಜೂರಾಗಿರುವ ಪ್ರಮಾಣವು ಶೇಕಡ ಮೂವತ್ತೊಂದರಷ್ಟು ಕಡಿಮೆಯಾಗಿದೆ. ಕೆನಡಾ ಕೂಡ ಅಮೆರಿಕ ಮತ್ತು ಬ್ರಿಟನ್ ರೀತಿಯಲ್ಲೇ ವಲಸಿಗರ ಸಂಖ್ಯೆಯನ್ನ ಕಡಿತಗೊಳಿಸುವ ಕ್ರಮಗಳನ್ನು ಕೈಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಕೆನಡಾದಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಹಾಗೂ ವಿದೇಶಿ ಕೆಲಸಗಾರರ ಪ್ರಮಾಣವನ್ನ ಕೆನಡಾದ ಒಟ್ಟು ಜನಸಂಖ್ಯೆಯ ಶೇಕಡ ಐದಕ್ಕಿಂತ ಕಡಿಮೆ ಮಟ್ಟಕ್ಕೆ ತರಲು ಯೋಜನೆ ರೂಪಿಸಲಾಗಿದೆ. ಪ್ರಧಾನಿ ಮಾರ್ಕ್ ಕಾರ್ನಿ ಕೂಡ ಈ ಬಗ್ಗೆ ಕೆನಡಾ ಜನರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಕೆನಡಾದ ವಲಸೆ ನಿರಾಶ್ರಿತರು ಹಾಗೂ ಪೌರತ್ವದ ಸಂಸ್ಥೆ ಐಆರ್ಸಿಸಿಯು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿದ್ಯಾರ್ಥಿ ವೀಸಾ ಅನುಮತಿಯನ್ನ ಕಡಿತಗೊಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ವಿದ್ಯಾರ್ಥಿಗಳಿಗೆ ವೀಸಾ ಕೊಡಲಾಗಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ವಿದ್ಯಾರ್ಥಿಗಳು ಕೆನಡಾದಲ್ಲಿ ಓದಲು ಅವಕಾಶ ಸಿಕ್ಕಿದೆ. ಈಗ ವಿದ್ಯಾರ್ಥಿ ಓದಿನಲ್ಲಷ್ಟೇ ಅಲ್ಲ, ವೀಸಾ ಪಡೆಯುವುದರಲ್ಲೂ ಕೂಡ ಸ್ಪರ್ಧೆ ಎದುರಿಸಬೇಕಾಗಿದೆ. ಕೆನಡಾದ ಸ್ಟಡಿ ವೀಸಾಗೆ ಅರ್ಜಿ ಸಲ್ಲಿಸಿರುವವರು ಕಠಿಣವಾದ ಪರಿಶೀಲನೆಗೆ ಒಳಪಡಬೇಕಾಗುತ್ತೆ. ವೀಸಾ ಪ್ರಕ್ರಿಯೆ ಅವಧಿಯು ನಿಗದಿಗಿಂತಲೂ ಹೆಚ್ಚಿನ ಸಮಯ ಹಿಡಿಯುತ್ತಿದೆ ಹಾಗೂ ಅನುಮತಿ ಸಂಖ್ಯೆಗೆ ಮಿತಿ ಹೇರಲಾಗಿದೆ. ಇದರ ಜೊತೆಗೆ ನಿಯಮಗಳು ಕಠಿಣ ಆಗಿರುವುದರಿಂದ ವೀಸಾ ಅರ್ಜಿ ತಿರಸ್ಕಾರಗೊಳ್ಳುವ ಸಾಧ್ಯತೆಯೂ ಹೆಚ್ಚಿದೆ. ಖಾತೆಯಲ್ಲಿ ಇರಬೇಕು ಕನಿಷ್ಠ ಹನ್ನೆರಡು ಲಕ್ಷ ರೂಪಾಯಿ. ವಿದ್ಯಾರ್ಥಿಗಳಿಗೆ ಕೆನಡಾ ವೀಸಾ ಪಡೆಯೋಕೆ ಮತ್ತೊಂದು ಅಡಚಣೆಯಾಗಿರೋದು ಹಣದ ಮಿತಿ. ವಿದ್ಯಾರ್ಥಿಗಳು ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿ ಅವರು ತಮ್ಮ ಕೋರ್ಸ್ ಪೂರೈಸುವವರೆಗೂ ಬೇಕಾಗಿರುವಂತಹ ಹಣಕಾಸು ಸಂಗ್ರಹ ಇರೋದನ್ನ ಸಾಬೀತು ಮಾಡಬೇಕು. ಈಗ ಕೆನಡಾ ಸರ್ಕಾರವು ವಿದೇಶಿ ವಿದ್ಯಾರ್ಥಿಯು ತನ್ನ ಓದು ಮತ್ತು ಉಳಿಯೋಕಾಗಿ ಬೇಕಾಗಿರುವಂತಹ ಮೊತ್ತವನ್ನ ದುಪ್ಪಟ್ಟು ಮಾಡಿದೆ. ಆದರೆ ವಿದ್ಯಾರ್ಥಿಯ ಟ್ಯೂಷನ್ ಫೀಸ್, ಊಟ ತಿಂಡಿ, ಇರೋಕೆ ವ್ಯವಸ್ಥೆ ಹಾಗೂ ವಿದ್ಯಾಭ್ಯಾಸ ಮುಗಿಸಿ ವಾಪಸ್ ಹೋಗೋಕೆ ಕನಿಷ್ಠ ಇಪ್ಪತ್ತು ಸಾವಿರದ ಆರುನೂರ ಮೂವತ್ತೈದು ಕೆನಡಾ ಡಾಲರ್ ಇರಬೇಕು. ಅಂದ್ರೆ ಸುಮಾರು ಹನ್ನೆರಡು ಪಾಯಿಂಟ್ ಏಳು ಲಕ್ಷ ರೂಪಾಯಿ ಇರಲೇಬೇಕಾಗುತ್ತೆ. ಹೀಗಾಗಿ ಅಭ್ಯರ್ಥಿ ಹಾಗೂ ಅವರ ಕುಟುಂಬದವರ ಮೇಲೆ ಹೊರೆಯೂ ಜಾಸ್ತಿ ಆಗ್ತಿದೆ. ಹಣ ಹೊಂದಾಣಿಕೆಯಾಗದಿದ್ದರೆ ವೀಸಾ ಸಿಗುವ ಅವಕಾಶವೂ ಕಡಿಮೆ ಆಗುತ್ತೆ. ಸ್ಟೂಡೆಂಟ್ ಡೈರೆಕ್ಟ್ ಸ್ಟ್ರೀಮ್ ಅವಕಾಶದ ಮೂಲಕ ಭಾರತೀಯ ವಿದ್ಯಾರ್ಥಿಗಳಿಗೆ ವೀಸಾ ಪಡೆಯುವ ಪ್ರಕ್ರಿಯೆಯು ಶೀಘ್ರವಾಗಿ ಮುಗಿಯುತ್ತಿತ್ತು. ಆದರೆ ಈಗ ಎಲ್ಲರಿಗೂ ಒಂದೇ ರೀತಿಯ ಪ್ರಕ್ರಿಯೆಯನ್ನ ಅನುಸರಿಸುತ್ತಿರುವುದರಿಂದ ವೀಸಾಗೆ ಕಾಯುವಿಕೆಯ ಅವಧಿಯೂ ಹೆಚ್ಚಿದೆ. ನಿಯಮಗಳ ಬದಲಾವಣೆಯಿಂದಾಗಿ ವೀಸಾ ಅರ್ಜಿ ತಿರಸ್ಕೃತಗೊಳ್ಳುವುದು ಹಾಗೂ ಈಗಾಗಲೇ ಇರುವ ವೀಸಾ ರದ್ದು ಆಗುವ ಪ್ರಕರಣಗಳಲ್ಲಿ ಏರಿಕೆಯಾಗಿದೆ. ಉತ್ತಮ ಶೈಕ್ಷಣಿಕ ಹಿನ್ನೆಲೆ ಇದ್ರೂ ಕೂಡ ಕೆನಡಾಗೆ ಹೋಗಿ ಉನ್ನತ ಶಿಕ್ಷಣ ಪಡೆಯುವ ಕನಸು ನನಸಾಗದೆ ಹೋಗುವ ಸಾಧ್ಯತೆ ಹೆಚ್ಚಿದೆ.